ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಇವತ್ತಿನ ವಿಡಿಯೋದಲ್ಲಿ ಹಾಗೆ ಹಿಂದಿನ ವಿಡಿಯೋ ಯಾರೆಲ್ಲ ನೋಡಿಲ್ಲ ನೋಡಿ, ಆ ವಿಡಿಯೋನೂ ನೋಡಿ, ತುಂಬ ವೀಡಿಯೋಸ್ಗಳಿದ್ದಾವೆ ನೋಡಿ, ಸಪೋರ್ಟ್ ಮಾಡಿ. ನಮ್ಮ ಚಾನಲ್ಗೆ ಯಾರು ಹಾಗೆ ನೋಡ್ತಾ ಇದ್ದಾರೋ ದಯವಿಟ್ಟು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಮುಂದೆ ವೀಡಿಯೋ ಮಾಡೋದಕ್ಕೆ ನಮಗೂ ಒಂದು ಒಳ್ಳೆ ಮೋಟಿವೇಶನ್ ಅಂತ ಆಗುತ್ತೆ. ನೀವು ಒಂದು ಕೆಲವರು ನಿನ್ನೆ ವಿಡಿಯೋದಲ್ಲಿ, ಮೊನ್ನೆ ವಿಡಿಯೋದಲ್ಲಿ ಕೇಳಿದರು, ಕೊಕೊಪೀಟ್ ಅಂದರೆ ಏನು ಅಂತ. ಕೊಕೊಪೀಟ್ ಅಂದರೆ ಇದು ತೆಂಗಿನ ಜುಪ್ಪು ಬರುತ್ತಲ್ಲ, ಅದ್ರದ್ದು ಇದು ಪುಡಿ ಎಲ್ಲ ಮಾಡಿ ಅದು ಒಂದು ಇದ್ರ ಥರ ಮಾಡಿರ್ತಾರೆ, ಬೆಡ್ ಥರ. ಅದು ನಿಮಗೆ ತೋರಿಸ್ತೀನಿ ಮುಂದಿನ ವಿಡಿಯೋ ನಾನು ಏನಾದರೂ ಇದ್ದರೆ ತೋರಿಸ್ತೀನಿ. ಅದೇ ತೆಂಗಿನಕಾಯಿ ಜುಪ್ಪಿಂದ ಮಾಡಿರ್ತಾರೆ, ಅದಕ್ಕೆ ಕೋಕೋಪೀಟ್ ಅಂತ ಹೇಳಿರ್ತಾರೆ ಅಂತಾರೆ. ಅದಕ್ಕೆ ಗಿಡಗಳು ಬೆಳೆಯೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ, ಬೇಗ ಬರುತ್ತೆ ಅಂತಂದೇಳಿ ಅದನ್ನು ಗಿಡಗಳಿಗೆ ಹಾಕೋಕ್ಕೆ, ಬೆಳೆಯೋದಕ್ಕೆ ಯಾವುದೇ ಬೀಜ ಹಾಕಿದ್ರು ಕೋಕೋಪೀಟ್ ಹಾಕಿ, ಮತ್ತು ಸಸಿಗಳು ಮಾಡಬೇಕಾದ್ರೂ ಕೋಕೋಪೀಟ್ ಹಾಕಿ ಅದನ್ನು ತಯಾರು ಮಾಡ್ತಾರೆ. ಅದಕ್ಕಾಗಿ ತಯಾರು ಮಾಡ್ತಾರೆ. ಅದು ಗಿಡಗಳಿಗೆ ಜಾಸ್ತಿ ಉಪಯೋಗ ಬರುತ್ತೆ. ಇನ್ನು ಯಾವುದಕ್ಕೆ ಬರುತ್ತೋ ನನಗಂತೂ ಗೊತ್ತಿಲ್ಲ. ಕೋಕೋಪೀಟ್ ಅಂದರೆ ಅದೇ ತೆಂಗಿನ ಜುಪ್ಪಲ್ಲಿದ್ದ ಈ ಥರ ಬೆಡ್ ಥರ ಮಾಡಿರ್ತಾರೆ. ನಿಮ್ಮ ಮುಂದಿನ ವೀಡಿಯೋ ನಾನು ವ್ಲಾಗ್ ಮಾಡಬೇಕಾದ್ರೆ ತೋರಿಸ್ತೀನಿ. ಈಗ ನಾನು ಯಾವ ವಿಡಿಯೋದ ಬಗ್ಗೆ ಮಾತನಾಡ್ತಾ ಇದ್ದೀನಿ, ಇನ್ನು ಏನು ವಿಚಾರ ಅನ್ನೋದು ನಿಮಗೆ ಟೈಟಲ್ ನೋಡಿ ಗೊತ್ತಾಗಿರುತ್ತೆ. ಇನ್ನೇನಿಲ್ಲ, ಕೆಲವರು ವಿಡಿಯೋವನ್ನು ಯಾವ ರೀತಿ ಮಾಡ್ತಾರೆ, ವಿಡಿಯೋ ಈಗ ವ್ಲಾಗ್ ಮಾಡಿರ್ತಾರೆ, ತುಂಬ ಕಷ್ಟಪಟ್ಟು ವ್ಲಾಗ್ ಮಾಡಿರ್ತಾರೆ. ಮತ್ತು ಯಾವುದೋ ಒಂದು ಶಾರ್ಟ್ ವೀಡಿಯೋ ಆಯಿತು, ಶಾರ್ಟ್ ವೀಡಿಯೋಗೆ ಹೆಂಗೆ ಮಾಡಬೇಕು, ಲಾಂಗ್ ವೀಡಿಯೋ ಹೆಂಗೆ ಮಾಡಬೇಕು ಅನ್ನೋ ವೀಡಿಯೋ ಹೆಂಗೆ ಕರೆಕ್ಟಾಗಿರಬೇಕು ಅನ್ನೋದು ಯಾರಿಗೂ ತಿಳಿದಿಲ್ಲ. ಅದು ಎಷ್ಟು ಕೆಲವರು ನಾನು ವ್ಲಾಗಲ್ಲಿ ಹೇಳಿದ್ದೀನಿ, ವೀಡಿಯೋದಲ್ಲಿ ಲೈವಲ್ಲಿ ಕೂಡ ಹೇಳಿದ್ದೀನಿ ಕೆಲವರಿಗೆ, ಅದನ್ನು ಯಾರೂ ಇದು ಮಾಡ್ತಾಯಿಲ್ಲ, ಅಷ್ಟಾಗಿ ತೊಗೊತಾ ಇಲ್ಲ. ಕೆಲವರು ತೊಗೊಂಡಿದ್ದಾರೆ, ಇನ್ನು ಕೆಲವರು ತೊಗೊಂಡಿಲ್ಲ. ಅದು ಹೆಂಗಿದ್ರು ಬರುತ್ತೆ ಬಿಡು, ವೀಡಿಯೋ ಓಡುತ್ತೆ ಅನ್ನೋ ಥಿಂಕಿಂಗಲ್ಲೇ ಇದ್ದಾರೆ. ಬಟ್ ವೀಡಿಯೋ ಕ್ಲಾರಿಟಿ ಇದ್ದರೆ ನೋಡೋರ್ಗೂ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಅದನ್ನು ಇರುತ್ತೆ. ನಿಮಗೆ ತೋರಿಸ್ತೀನಿ ಇನ್ನೊಂದು ಮೊಬೈಲ್ ಹಿಡ್ಕೊಂಡು. ನೋಡಿ, ನಾವು ಒಂದು ವೀಡಿಯೋ ಮಾಡಬೇಕಾದ್ರೆ ತುಂಬ ಕಷ್ಟಪಟ್ಟು ಮಾಡಿರ್ತೀವಿ, ತುಂಬ ಕಷ್ಟಪಟ್ಟಿರ್ತೀವಿ. ಮತ್ತು ಒಂದು ವೀಡಿಯೋ ಯಾವ ರೀತಿ ಮಾಡಬೇಕು, ಏನೆಲ್ಲ ಅದಕ್ಕೆ ಯೂಸ್ ಮಾಡಬೇಕು, ಅದನ್ನೆಲ್ಲ ಟೈಟಲು ತಮ್ನೇಲು ಕರೆಕ್ಟಾಗಿ ಹಾಕಿರ್ತೀವಿ. ಒಂದೇನಾದರೂ ಮಿಸ್ಟೇಕ್ ಆದ್ರೂ ಕೂಡ ವೀಡಿಯೋ ಕೆಲವೊಂದ್ಸಲ ಓಡಲ್ಲ. ನಾವು ವೀಡಿಯೋ ಯಾಕೆ ಓಡಲ್ಲ ಅಂತ ಥಿಂಕಿಂಗ್ ಮಾಡಬೇಕು, ನಾವು ಏನು ತಪ್ಪು ಮಾಡ್ತಾಯಿದ್ದೀವಿ ಅನ್ನೋದ್ರ ಬಗ್ಗೆ ನಮಗೆ ಆಲೋಚನೆ ಇರಬೇಕು. ಅದು ನಾವೆಷ್ಟು ಎಲ್ಲದನ್ನು ಕಲಿತಾ ಹೋಗ್ತೀವೋ ಅಷ್ಟು ಒಳ್ಳೆಯದು ನಮಗೆ. ಯಾವ ರೀತಿ ನಾವು ಆ ರೀತಿ ವೀಡಿಯೋವನ್ನು ಮಾಡೋದು ಅಂತಂದೇಳಿ ನಿಮಗೆ ಇವತ್ತು ನಾನು ತೋರಿಸ್ತೀನಿ.
ನೋಡಿ, ಈಗ ಒಂದು ವಿಡಿಯೋ ಮಾಡ್ತೀರಿ ಅಂದ್ಕೊಳ್ಳಿ, ವಿಡಿಯೋ ಮಾಡ್ತಾಯಿದ್ದೀರ. ಇದು ಶಾರ್ಟ್ ವಿಡಿಯೋಗೆ ಹಿಂಗೆ ಮಾಡೋದು. ಶಾರ್ಟ್ ವಿಡಿಯೋಗೆ ಫಸ್ಟ್ ತಿಳ್ಕೊಳ್ಳಿ, ಶಾರ್ಟ್ ವಿಡಿಯೋಗೆ ಹಿಂಗೆ ಮಾಡ್ತಾರೆ, ಲಾಂಗ್ ವಿಡಿಯೋ ಹಿಂಗೆ ಹಿಡ್ಕೊಂಡು ಮಾಡಬೇಕು, ಹಿಂಗೆ ಈ ರೀತಿ ಮಾಡಬೇಕು. ಲಾಂಗ್ ವಿಡಿಯೋನ ಈ ರೀತಿ ಹಿಡ್ಕೊಂಡು ಮಾಡಬೇಕು, ಶಾರ್ಟ್ ವಿಡಿಯೋನ ಈ ರೀತಿ ಹಿಡ್ಕೊಂಡು ಮಾಡಬೇಕು. ಮತ್ತು ಅದು ಸರ್ದಾಡಬಾರ್ದು. ಯಾರಾದರೂ ವಿಡಿಯೋ ನೋಡ್ತಾ ಇದ್ದಾರೆ, ಹಿಂಗೆ ತಳಗ ಮ್ಯಾಗ ನೋಡ್ತಾ ಇರ್ತಾರೆ, ಅದು ಚಿಕ್ಕದಾಗ್ಬಿಡೋದು, ದೊಡ್ಡದಾಗೋದು, ಆ ರೀತಿ ಎಲ್ಲ ಆಗಬಾರ್ದು. ಅದನ್ನು ಯಾವ ರೀತಿ ಎಡಿಟಿಂಗಲ್ಲಿ ನಾವು ನೋಡ್ಕೋಬೇಕು, ಅದನ್ನು ಯಾವ ರೀತಿ ನಾವು ನೋಡಬೇಕು ಅನ್ನೋದ್ರ ಬಗ್ಗೆ ನಾನು ಅದನ್ನು ಕೂಡ ಹೇಳ್ತೀನಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ದಯವಿಟ್ಟು ಎಲ್ಲರೂ ಒಂದು ವಿಡಿಯೋ ಮಾಡ್ತೀರ ನಿಮಗೆ ಅದನ್ನು ಕಷ್ಟಪಟ್ಟು ಮಾಡಿರ್ತೀರ, ತುಂಬಾ ಅದಕ್ಕೆ ಎಫರ್ಟ್ ಹಾಕಿರ್ತೀರ, ತಮ್ನೇಲೆಲ್ಲ ಹಾಕಿರ್ತೀರ, ಎಲ್ಲ ಮಾಡಿರ್ತೀರ. ಬಟ್ ಇದೊಂದು ವಿಚಾರದಲ್ಲಿ ನೀವೇನು ಮಾಡಿಬಿಡ್ತೀರ, ಸ್ವಲ್ಪ ಎಡವಿ ಬಿಡ್ತೀರ. ಎಲ್ಲದನ್ನು ಮಾಡ್ತೀರ ಅಂದಮೇಲೆ ಕರೆಕ್ಟಾಗಿ ಮಾಡಿ, ಎಲ್ಲ ವೀಡಿಯೋನಾಗಲಿ ಕರೆಕ್ಟಾಗಿ ಮಾಡಿ. ಒಂದು ಅದಕ್ಕೆ ಇದಂತ ಇರುತ್ತೆ, ವಿಡಿಯೋ ಹೆಂಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಅದೊಂದು ತಿಳ್ಕೊಂಡ್ರೆ ತುಂಬಾ ಒಳ್ಳೆಯದು. ನನಗೆ ಇವತ್ತಿನ ವಿಡಿಯೋ ನಾನು ನಿಮಗೆ ತೋರಿಸಿರೋದು ಹೆಲ್ಪ್ ಆಗಿದೆ ಅಂದ್ಕೊತೀನಿ. ವಿಡಿಯೋ ಯಾವ ರೀತಿ ಮಾಡಬೇಕು, ಯಾವ ರೀತಿ ಇಲ್ಲ ಅಂತಂದೇಳಿ. ಈಗ ಅದನ್ನು ಈಗ ಮೇಲೆ ತಳಗೆ ಮೇಲೆ ಹಿಂಗೆ ಸರ್ದಾಡೋ ರೀತಿ ಯಾವ ರೀತಿ ನೋಡ್ಕೋಬೇಕು, ಹಂಗೆ ಸರ್ದಾಡಬಾರ್ದು ಅಂದರೆ ನಾವು ಯಾವ ರೀತಿ ನೋಡ್ಕೋಬೇಕು ಅಂತಂದೇಳಿ ತೋರಿಸ್ತೀನಿ, ಎಡಿಟಿಂಗಲ್ಲಿ ತೋರಿಸ್ತೀನಿ. ಈಗ ಎಡಿಟಿಂಗ್ ವೀಡಿಯೋದಲ್ಲಿ ತೊಗೊಂಡಿರ್ತೀರ ನೀವು ಒಂದು ವೀಡಿಯೋ ತೊಗೊಂಡಿರ್ತೀರ. ನಾನು ಬ್ಯಾಕ್ ಮಾಡಿ ತೋರಿಸ್ತೀನಿ, ಒಂದು ನಿಮಿಷ. ನೋಡಿ, ಈಗ ನಾನು ಇನ್ಶಾರ್ಟಲ್ಲಿ ಎಡಿಟಿಂಗ್ ನಾನು ಜಾಸ್ತಿ ಮಾಡೋದು. ಇದು ಫಸ್ಟ್ ಒನ್ ಇದೆಯಲ್ಲ, ಇದು ಮಾರ್ಕ್ ತೋರಿಸ್ತಾ ಇದೆಯಲ್ಲ ಫಸ್ಟ್ ಒನ್ನು, ಇದನ್ನು ಕ್ಲಿಕ್ ಮಾಡಬೇಕು. ಇದನ್ನು ಕ್ಲಿಕ್ ಮಾಡಿ ಈ ರೀತಿ ಲಾಂಗ್ ವಿಡಿಯೋಗೆ ಉದ್ದ ಇದ್ರೂ ಕೂಡ ನಾವು ಈ ರೀತಿ ತಿರುಗಿಸ್ಕೋಬೋದು ಅಥವಾ ಈ ರೀತಿ ತಿರುಗಿಸ್ಬೋದು. ನಮಗೆ ಹೆಂಗೆ ಬೇಕೋ ಹಂಗೆ ವಿಡಿಯೋವನ್ನು ಮಾಡ್ಕೋಬೋದು. ಇದನ್ನು ಹಿಂಗೆ ರೀತಿ ಮಾಡ್ಕೋಬೇಕು. ಈ ರೀತಿ ಮಾಡಿಕೊಂಡು ಇಲ್ಲಿ 16.9 ಅಂತ ಇದೆಯಲ್ವಾ, 169 ಪಾಯಿಂಟ್ ಅಂತ ಇದೆಯಲ್ವ, ಇಲ್ಲಿ ಉದ್ದಕ್ಕೆ ಕಾಣಿಸ್ತಾ ಇದೆಯಲ್ವ, ಇದು 16.9 ಅಂತ ಇದೆಯಲ್ವಾ, ಇದನ್ನು ಕ್ಲಿಕ್ ಮಾಡಬೇಕು. ಅಂದಮೇಲೆ ಇದನ್ನು ಕ್ಲಿಕ್ ಮಾಡಿ ಆಮೇಲೆ ಹಿಂಗೆ ಇದನ್ನು ಮಾಡಬೇಕು, ಉದ್ದಗೆರೆ ಇರುತ್ತಲ್ವ ಅದನ್ನು ಇದು ಮಾಡಬೇಕು. ಆಮೇಲೆ ರೈಟ್ ಮಾರ್ಕಿಗೆ ಒತ್ತಬೇಕು. ಈಗ ನಾವು ಇನ್ಸರ್ಟ್ ಅಂತ ಬರುತ್ತೆ, ಇಲ್ಲಿ ಎಡಿಟಿಂಗ್ ಮಾಡಬೇಕಾದ್ರೆ ಇನ್ಸರ್ಟ್ ಅಂತ ಬರುತ್ತೆ. ಈಗ ಇದನ್ನು ಯಾವ ರೀತಿ ತೆಗಿಬೇಕು ಅಂದರೆ ಇನ್ಸರ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ಆಮೇಲೆ ಹಿಂಗೆ ವೈಟ್ ಬರುತ್ತೆ, ಇದನ್ನು ಹಿಂಗೆ ಕ್ಲಿಕ್ ಮಾಡಿದರೆ ಅದು ಹೋಗ್ಬಿಡುತ್ತೆ.
ಈಗ ಈ ರೀತಿ ಸ್ವಲ್ಪ ಲೋಡ್ ಆಗುತ್ತೆ. ಅದು ಈ ರೀತಿ ಸ್ವಲ್ಪ ಲೋಡ್ ಆದಾಗ ಅದು ಹೋಗುತ್ತೆ ನೋಡಿ. ಈಗ ಹೋಯ್ತು, ವಿಡಿಯೋ ಕ್ಲಿಯರಿಟಿ ಬಂತು. ಈ ರೀತಿ ಇದ್ದರೆ ನೀವು ವಿಡಿಯೋ ಹೆಂಗೆ ಮಾಡಿ ಅದು ಸರ್ದಾಡುವುದಿಲ್ಲ. ಆಮೇಲೆ ಹಿಂಗೆ ನೆಕ್ಸ್ಟ್ ಅಂತ ಕೊಟ್ಟು ಡೌನ್ಲೋಡ್ ಕೊಟ್ಬಿಡಬೇಕು. ನೀವು ಆಮೇಲೆ ಏನೇ ವಿಡಿಯೋ ಅಪ್ಲೋಡ್ ಮಾಡಿದರೂ ಅದು ಸರಿಯೋದಿಲ್ಲ. ಇದೇ ಇಷ್ಟೇ ನೋಡಿ, ಇದು ವಿಡಿಯೋ ಇಷ್ಟೇ ನೋಡಿ. ಇಷ್ಟನ್ನು ನೀವು ತಿಳ್ಕೊಂಡ್ರೆ ಕರೆಕ್ಟಾಗಿ ವಿಡಿಯೋನ ಮಾಡಿದರೆ ನೋಡುವವರೆಗೂ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಯೂಸ್ಫುಲ್ ಆಗಿರುವಂಥ ಇವತ್ತಿನ ವೀಡಿಯೋ ನೋಡೋರಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ ರೀತಿ ಇದ್ದರೆ ವಿಡಿಯೋ ನೋಡಬೇಕು, ಚೆನ್ನಾಗಿದೆ, ಎಡಿಟಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಅಂತಂದೇಳಿ ತುಂಬ ಇಷ್ಟಪಟ್ಟು ನೋಡ್ತಾರೆ. ನೀವು ಇನ್ನೂ ಯಾವುದಾದ್ರೂ ಎಡಿಟಿಂಗಲ್ಲಾಗಿರ್ಬೋದು, ಯಾವುದಾದ್ರೂ ನಿಮ್ಗೆ ಏನಾದರೂ ಇನ್ನೂ ಕೇಳಬೇಕು ಅನ್ನೋದಿದ್ದರೆ, ನಮಗೆ ಇದನ್ನು ಹೇಳ್ಕೊಡಿ ಅಂದರೆ ನಾನು ಖಂಡಿತ ತಿಳಿಸ್ಕೊಡ್ತೀನಿ. ಎಡಿಟಿಂಗಲ್ಲಾಗಿರ್ಬೋದು, ತಮ್ನೇಲಲ್ಲಾಗಿರ್ಬೋದು ತಿಳಿಸ್ಕೊಡ್ತೀನಿ. ನನಗೆ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಿಮ್ಗೆ ಯಾವ ರೀತಿ ನಾನು ಹೇಳಬೇಕು, ಯಾವ ರೀತಿ ವೀಡಿಯೋನ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ನಿಮಗೆ ಹೆಲ್ಪ್ ಆಯಿತು, ಯೂಸ್ ಆಯಿತು ಅಂದ್ಕೊಂಡು ನಾನು ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಅದೇ ಮಾಮೂಲಿಯಾಗಿ ಹೇಳುವಂಥದ್ದೇ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೊಸಬ್ರಿಗೆ ಶೇರ್ ಮಾಡಿ. ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡೋರಿಗೆ ತುಂಬ ಹೆಲ್ಪ್ ಆಗುತ್ತೆ ಇವತ್ತಿನ ವಿಡಿಯೋ ನಿಮಗೆ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು, ಲೈಕ್ ಆಯಿತು ಅಂದ್ಕೊಂಡು ನಾನು ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಟೇಕ್ ಕೇರ್ ಎಲ್ರಿಗೂ, ಬಾಯ್ ಬಾಯ್.